ಮಂಗಳವಾರದ ಸಂಚಿಕೆ Kaveri Kannada medium. ಅಗಸ್ತ್ಯ ಅವರು ಕಾವೇರಿ ಹತ್ರ ಬರ್ತಾರೆ. ಬಂದು ಹೇಳ್ತಾರೆ, ಬನ್ನಿ ಈಗ ಎಲ್ಲರಿಗೂ ಸತ್ಯ ಹೇಳಿಬಿಡೋಣ ಅಂತ ಹೇಳ್ತಾರೆ. ನಮಗೆ ಬೇರೆ ಆಪ್ಷನ್ ಇಲ್ಲ, ಹೇಳಲೇಬೇಕು ಅಂತ ಅಗಸ್ತ್ಯ ಅವರು. ಅಜ್ಜಿಗೆ ಏನು ಗೊತ್ತೇ ಇಲ್ಲ ಅಂತ ಕಾವೇರಿಯವರು ಅಂದ್ಕೊಂಡಿರ್ತಾರೆ. ಆದರೆ ಅಜ್ಜಿನೇ ಬಂದು ಹೇಳಿದಾಗ ಬಹಳ ಸಂಕಟ ಪಡ್ತಾರೆ ಕಾವೇರಿಯವರು. ಓ, ನಿನಗೆ ಮೊದಲೇ ಅಗಸ್ತ್ಯ ಅವರು ಹೇಳಿರ್ತಾರೆ, ಅಜ್ಜಿಗೆ ಊರಿಗೆ ಕರ್ಕೊಂಡು ಹೋಗಿರ್ತಾರಲ್ಲ ಬರ್ತಡೇ ಮಾಡುವಾಗ, ಕಾವೇರಿಗೆ ಬರ್ತಡೇ ಮಾಡುವಾಗ ಅಜ್ಜಿನ ಎಲ್ಲ ಹೇಳಿರ್ತಾರೆ ಅಜ್ಜಿಗೆ. ಆದರೆ ದೊಡ್ಡ ಅಪಾಯದಿಂದನೇ ಪಾರಾಗಿರ್ತಾರೆ. ಯಾಕಂದರೆ ಬೋರ್ಡನ್ನು ನಾಣಿಯಿಂದ ಅವರು ಉಪಾಯ ಮಾಡಿ ತೆಗೆಸಿರ್ತಾರೆ, ಓರೆ ಆಗಿದೆ ಅಂತ ಹೇಳಿ ಕಾವೇರಿಯವರು. ಈಗ ಅವರಂದಾಗೆ ಅದನ್ನು ಎಲ್ಲ ತಿಳಿಸಿ ಹೇಳೋದೇ ಒಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ ಅಗಸ್ತ್ಯ ಮತ್ತು ಕಾವೇರಿ ಅವರಿಗೆ.